ಹೊಟ್ಟೆ ಕಿಚ್ಚು ಪಡೋರು ನಾಶ ಆಗ್ತಾರೆ,
ಎಷ್ಟೇ ಹೊಟ್ಟೆ ಕಿಚ್ಚು ಪಟ್ಟುಕೊಂಡ್ರು ಕೂಡ ಅವ್ರು ನಾಶ ಆಗ್ತಾರೆ ಹೊರತು ನಾನು ನಾಶ ಆಗಲ್ಲ.
ಹೆದರಿಕೊಳ್ಳೋ ಜಾಯಮಾನ ನಂದಲ್ಲ.
ನಾನು ಹೆದರ್ಕೊಳ್ತಕ್ಕಂಥ ಜಾಯಮಾನ ಅಲ್ಲ.
ಸಿದ್ದು ಮಾತಲ್ಲೇ ಗುದ್ದಿದ್ದು ಯಾರಿಗೆ?
ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನನ್ನನ್ನು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಹೊಟ್ಟೆ ಕಿಚ್ಚು ಪಡೋರು ನಾಶವಾಗ್ತಾರೆ, ನಂದು ಹೆದರಿಕೊಳ್ಳೋ ಜಾಯಮಾನವಲ್ಲ. ಹೀಗಂತ cm siddaramaiah ತಮ್ಮ ಎದುರಾಳಿಗಳಿಗೆ ಖಡಕ್ ಟಾಂಗ್ ಕೊಟ್ಟಿದ್ದಾರೆ. ಆ ಮೂಲಕ bjp ಮತ್ತು ಜೆಡಿಎಸ್ ನಾಯಕರ ವಿರುದ್ಧ ಬೆಂಕಿ ಯುಂಡೆಗಳನ್ನೇ ಉಗುಳಿದ್ದಾರೆ. ಹಾಗಾದ್ರೆ cm siddaramaiah ಇವತ್ತು ನಡೆಸಿರೋ ವಾಗ್ದಾಳಿ ಹೇಗಿತ್ತು ಗೊತ್ತಾ? ಅದನ್ನ ಡೀಟೇಲ್ ಆಗಿ ತೋರಿಸ್ತೀವಿ. ಆದ್ರೆ ಅದಕ್ಕಿಂತ ಮೊದಲು hello kannada YouTube channel ಅನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಹಾಗೇನೇ ಪಕ್ಕದಲ್ಲಿರೋ ಬೆಲ್ ಬಟನ್ ಅನ್ನು ಪ್ರೆಸ್ ಮಾಡಿ. ಬೆಂಕಿ. cm siddaramaiah ಇವತ್ತು ವಿಪಕ್ಷ ನಾಯಕರುಗಳ ವಿರುದ್ಧ ವಾಗ್ದಾಳಿ ನಡೆಸುವ ಮೂಲಕ ಅಕ್ಷರಶಃ ಬೆಂಕಿಯುಂಡೆಗಳನ್ನೇ ಉಗುಳಿದ್ದಾರೆ. siddaramaiah ನವರ ಪ್ರತಿ ಮಾತು, ಪ್ರತಿ ಪಂಚ್ ವಿಪಕ್ಷ ನಾಯಕರುಗಳ ಎದೆ ನಡುಗಿಸುವಂತಿತ್ತು. ಹಾವೇರಿ ಜಿಲ್ಲೆಯ ರಾಣೆಬೆನ್ನೂರು ತಾಲೂಕಿನ ದೇವರಗುಡ್ಡ ಗ್ರಾಮದಲ್ಲಿ ಆಯೋಜಿಸಿದ್ದ ಸಂಗೊಳ್ಳಿ ರಾಯಣ್ಣ ಪ್ರತಿಮೆ ಅನಾವರಣ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದ cm siddaramaiah ರಾಯಣ್ಣ ಪ್ರತಿಮೆ ಹಾಗೂ ಕನಕ ಭವನವನ್ನ ಉದ್ಘಾಟಿಸಿದ್ರು. ಇದೇ ಸಂದರ್ಭದಲ್ಲಿ ವೇದಿಕೆ ಸಮಾರಂಭದಲ್ಲಿ ಮಾತನಾಡಿರುವ cm siddaramaiah, ನಾನು ನಿಮ್ಮಿಂದ ಸಿಎಂ ಆಗಿರೋದು, ಜನರ ಆಶೀರ್ವಾದ ಇದ್ರೆ ಮಾತ್ರ ಅಧಿಕಾರ ನಡೆಸಲು ಸಾಧ್ಯ. ನಾನು ನಿಮ್ಮ ಆಶೀರ್ವಾದದಿಂದ ಸಿಎಂ ಆಗಿದ್ದೇನೆ, ನನ್ನನ್ನ ಕೆಳಗಿಳಿಸಲು ಯಾರಿಂದಲೂ ಸಾಧ್ಯವಿಲ್ಲ ಅಂತೇಳಿ ತಮ್ಮ ವಿರೋಧಿಗಳಿಗೆ ಖಡಕ್ ಟಾಂಗ್ ಕೊಟ್ಟಿದ್ದಾರೆ.
ಜನರ ಆಶೀರ್ವಾದ ಎಲ್ಲಿವರೆಗೆ ಇರ್ತದೆ ಅಲ್ಲಿವರೆಗೆ ನನ್ನನ್ನು ಅಲ್ಲಾಡಿಸ್ಲಿಕ್ಕೆ ಸಾಧ್ಯ ಇಲ್ಲ.
ಇದೇ ವೇಳೆ ಮಾಲತೇಶ ದೇವರು ಈ ನಾಡಿಗೆ ಒಳ್ಳೆಯದು ಮಾಡಲಿ, ಹಾಗೆ ನನಗೂ ಒಳ್ಳೆಯದು ಮಾಡಲಿ ಅಂತ ಬೇಡಿಕೊಂಡಿದ್ದೇನೆ ಅಂತ ಹೇಳಿದ್ದಾರೆ. ರಾಜಕಾರಣದಲ್ಲಿ ಜನರ ಆಶೀರ್ವಾದ ಮಾತ್ರ ಇದ್ರೆ ಅಧಿಕಾರ ಮಾಡಲಿಕ್ಕೆ ಸಾಧ್ಯ, ಜನರ ಆಶೀರ್ವಾದ ಇಲ್ಲದಿದ್ರೆ ಅಧಿಕಾರ ಮಾಡಲಿಕ್ಕೆ ಸಾಧ್ಯವಿಲ್ಲ. ನಾನು ನಿಮ್ಮೆಲ್ಲರ ಆಶೀರ್ವಾದದಿಂದ ಸಿಎಂ ಆಗಿದ್ದೇನೆ, ಹೀಗಾಗಿ ನನ್ನನ್ನ ಅಧಿಕಾರದಿಂದ ಇಳಿಸೋಕೆ ಯಾರಿಂದಲೂ ಸಾಧ್ಯವಾಗಲ್ಲ ಅಂತೇಳಿ ಆತ್ಮವಿಶ್ವಾಸ ವ್ಯಕ್ತಪಡಿಸಿದ್ದಾರೆ. ಜನರಿಗೆ ನಂಬಿಕೆ ದ್ರೋಹ ಮಾಡಬಾರ್ದು, ಕೊಟ್ಟ ಮಾತಿನಂತೆ ಗ್ಯಾರಂಟಿ ಯೋಜನೆಗಳನ್ನ ಈಡೇರಿಸುವ ಪ್ರಾಮಾಣಿಕ ಪ್ರಯತ್ನ ಮಾಡಬೇಕು. ಈ ವರ್ಷದ ಬಜೆಟ್ನಲ್ಲಿ 52,000 ಕೋಟಿಗೂ ಹೆಚ್ಚು ಹಣವನ್ನ ಗ್ಯಾರಂಟಿಗಳಿಗೆ ಮೀಸಲಿಟ್ಟಿದ್ದೇವೆ. ಜಾತಿ ವ್ಯವಸ್ಥೆಯಿಂದ ಅಸಮಾನತೆ ಸೃಷ್ಟಿಯಾಗಿದೆ, ಅದಕ್ಕೆ ಹೊಟ್ಟೆ ಉರಿ. siddaramaiah 2 ಬಾರಿ ಸಿಎಂ ಆಗ್ಬಿಟ್ಟ ಅಂತೇಳಿ ಕೆಲವರಿಗೆ ಹೊಟ್ಟೆ ಉರಿ. ಹೊಟ್ಟೆ ಕಿಚ್ಚು ಪಡುವವರಿಂದ ನಾನು ಸಿಎಂ ಆಗಿಲ್ಲ, ನಿಮ್ಮಿಂದ ನಾನು ಸಿಎಂ ಆಗಿರೋದು. ಆ ರಾಯಣ್ಣನಿಗೂ ಹೀಗೆ ಮೋಸ ಮಾಡಿದ್ರು, ನಮ್ಮವರೇ ಹಿಡಿದುಕೊಟ್ಟು ಮೋಸ ಮಾಡಿದ್ರು ಅಂತೇಳಿ ಬೇಸರ ಹೊರ ಹಾಕಿದ್ದಾರೆ.
ಸಂಗೊಳ್ಳಿ ರಾಯಣ್ಣ ಹಿಡ್ಕೊಂಡವ್ರು ಯಾರು? ನಮ್ಮವರೇ. ಈ ದೇಶದ್ರೋಹಿಗಳು ಎಲ್ಲಾ ಕಾಲದಲ್ಲೂ ಇರ್ತಾರೆ. ಹೇಳಿದ ರಾಜಕಾರಣ ಮಾಡೋರು ಎಲ್ಲಾ ಕಾಲದಲ್ಲೂ ಇರ್ತಾರೆ. ದೇಶದ ರಾಜಕಾರಣ ಮಾಡೋರು ಎಲ್ಲಾ ಕಾಲದಲ್ಲೂ ಇರ್ತಾರೆ. ಒಬ್ಬ ಹಿಂದುಳಿದ ಜಾತಿಗೆ ಸೇರಿದಂತ siddaramaiah ಮುಖ್ಯಮಂತ್ರಿ ಆಗ್ಬಿಟ್ಟಲ್ಲ ಅಂತ ಹೇಳಿ ಹೊಟ್ಟೆ ಉರಿ.
ಹಿಂದುಳಿದ ವರ್ಗದ ನಾಯಕ siddaramaiah ಸಿಎಂ ಆಗಿದ್ದಾನೆ ಅಂತ ಹೊಟ್ಟೆ ಹುರಿ. ನಿಮ್ಮ ಆಶೀರ್ವಾದ ಇರುವ ತನಕ ನನ್ನನ್ನ ಯಾರು ಏನು ಮಾಡಕ್ಕಾಗಲ್ಲ. ಹೊಟ್ಟೆ ಉರಿದುಕೊಂಡ್ರೆ ಅವರೇ ನಾಶವಾಗ್ತಾರೆ, ನಾನು ನಾಶ ಆಗಲ್ಲ. ನೀವು ಸದಾ ನನಗೆ ಬೆಂಬಲ ಕೊಡ್ಬೇಕು, ನಾನು ನಿಮ್ಮ ಸೇವೆ ಮಾಡಲು ಸದಾ ಸಿದ್ಧ ಅಂತೇಳಿ ವಿರೋಧಿಗಳಿಗೆ cm siddaramaiah ತಿರುಗೇಟನ್ನ ಕೊಟ್ಟಿದ್ದಾರೆ. ಅಷ್ಟೇ ಅಲ್ಲ, ಗ್ಯಾರಂಟಿಗಳು ಅನುಷ್ಠಾನ ಆಗಬಾರದೆಂದು ರಾಜಕೀಯ ವೈರಿಗಳು ನೋಡಿದ್ರು. ಮುಂದಿನ ಚುನಾವಣೆಯಲ್ಲೂ ನೀವು ನನ್ನ ಜೊತೆ ಇದೇ ರೀತಿ ಇರಬೇಕು, ನಾನು ವಿರೋಧಿಗಳಿಗೆ ಹೆದರಲ್ಲ, ಬಗ್ಗಲ್ಲ ಅಂತೇಳಿ siddaramaiah ಕಮಲದಳ ಪಕ್ಷಗಳಿಗೆ ತಿರುಗೇಟನ್ನ ಕೊಟ್ಟಿದ್ದಾರೆ. ಹಾಗಾದ್ರೆ siddaramaiah ನವರ ಈ ವಾಗ್ದಾಳಿಯ ಬಗ್ಗೆ ನೀವೇನಂತೀರಾ? ಕಮೆಂಟ್ ಮಾಡಿ, ವಿಡಿಯೋ ಲೈಕ್ ಮಾಡಿ, ಶೇರ್ ಮಾಡಿ. ಇಂಥ ಮತ್ತಷ್ಟು ರೋಚಕ ರಾಜಕೀಯ ಸುದ್ದಿಗಳನ್ನ ಮಿಸ್ ಮಾಡದೆ ನೋಡಬೇಕು ಅಂದ್ರೆ hello kannada YouTube channel ಅನ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.